ಸಲಗದ ಥರ ಆಚೆ ಬಂದು ಹುಡುಗರ್ನ ಮುಟ್ಟೋದಲ್ಲ.
ಲಾಂಚ್ ಆದಂಥ ಸಿನಿಮಾಗಳಲ್ಲಿ ಎಲ್ಲ ಹೀರೋಯಿನ್ಗಳು ಕೂಡ ಸೂಪರ್ ಸಕ್ಸಸ್ಸನ್ನು ಕಾಣಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಕೆಲವೇ ಕೆಲವು ನಟಿಮಣಿಯರಿಗೆ ಮಾತ್ರ ಮೊದಲ ಸಿನಿಮಾದಲ್ಲೇ ಒಂದು ಅಂದರೆ ಅದೃಷ್ಟ ಪರೀಕ್ಷೆಗಳಿದ್ದಂಥ ಸಿನಿಮಾದಲ್ಲೇ ಒಂದು ಬ್ಲಾಕ್ ಬಸ್ಟರ್ ಯಶಸ್ಸು ಸಿಗುತ್ತೆ. ಸೊ ಭೀಮಾ ಸಿನಿಮಾದಿಂದ ಬೆಳ್ಳಿತೆರೆಗೆ ಪದಾರ್ಪಣೆ ಮಾಡಿದ್ರು ನಮ್ಮ ಅಶ್ವಿನಿ ಮೇಡಮ್. ಸೊ ಮೊದಲ ಸಿನಿಮಾದಲ್ಲೇ ಸೂಪರ್ ಡೂಪರ್ ಸಕ್ಸಸ್ನ ಕಂಡಿದ್ದಾರೆ. ಸೊ ಈ ಸಕ್ಸಸ್ ಸಂಭ್ರಮದಲ್ಲಿ ನನ್ನ ಜೊತೆ ಮಾತನಾಡ್ಲಿಕ್ಕೆ ಸಿಕ್ಕಿದ್ದಾರೆ, ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ. ಹಾಯ್ ಮೇಡಮ್, ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ?
ಸೂಪರ್. ಸೊ ಲಾಂಚ್ ಆಗಿರೋ ಸಿನಿಮಾದಲ್ಲಿ ಒಂದು ಬ್ಲಾಕ್ ಬಸ್ಟರ್ ಯಶಸ್ಸು ಕಾಣೋದು ತುಂಬ ವಿರಳ. ಎಲ್ರಿಗೂ ಕೂಡ ಈ ಥರದ ಒಂದು ದೊಡ್ಡ ಮಟ್ಟದ ಯಶಸ್ಸು ಸಿಗಲ್ಲ. ಹೇಗೆ ಅನ್ಸುತ್ತೆ ಈ ಕ್ಷಣ ಅನ್ನುವಂಥದ್ದು?
ತುಂಬ ಖುಷಿ ಇದೆ, ತುಂಬ ಖುಷಿ ಇದೆ. ಎಲ್ಲ ಪ್ರೇಕ್ಷಕರು ಪ್ರತಿಯೊಂದು ಪಾತ್ರನೂ ಅಪ್ಕೋತಾ ಇದ್ದಾರೆ. ಸೊ ತುಂಬ ಖುಷಿ ಇದೆ ಈ ವಿಷಯವಾಗಿ.
ಮನೆಯವ್ರು ಏನು ಹೇಳಿದ್ರು, ಅಪ್ಪ ಅಮ್ಮ ಅಥವಾ ಫ್ರೆಂಡ್ ಸರ್ಕಲಲ್ಲಿ ಯಾವ ಥರದ್ದು ರೆಸ್ಪಾನ್ಸ್ ವ್ಯಕ್ತವಾಗ್ತಾ ಇದೆ ಅಂತ?
ತುಂಬ ಖುಷಿ ಇದೆ ಅವ್ರಿಗೆ. ಮೊದಲನೇ ಸಿನಿಮಾ ಅನ್ನೋದಕ್ಕಿಂತ ಹೆಚ್ಚಾಗಿ ಎಷ್ಟು ಒಳ್ಳೆ ಕಂಟೆಂಟ್ ಇರೋ ಸಿನಿಮಾ ಮಾಡಿದ್ದಾರೆ. ಈ ಒಂದು ಸಂದೇಶ ನಮ್ಮ ಇಡೀ ಒಂದು ಜಗತ್ತಿಗೆ ಬೇಕು ಅನ್ನೋ ಒಂದು ಆ ಒಂದು ವಿಷಯ ಅವ್ರಿಗೆ ತುಂಬ ಖುಷಿ ಇದೆ. ಆ ಒಳ್ಳೆ ಕಂಟೆಂಟ್ ಇಟ್ಕೊಂಡು ಒಂದು ಸೋಷಿಯಲ್ ಮೆಸೇಜ್ ಇಟ್ಕೊಂಡು ಮಾಡಿರುವಂಥ ಸಿನಿಮಾ. ಸೊ ಆ ವಿಷಯ ಅವ್ರಿಗೆ ತುಂಬ ಖುಷಿ ಇದೆ.
ಈಗ ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲರೂ ಕೂಡ ನಿಮ್ದೊಂದು ಫೋಟೋ ಹಾಕ್ಕೊಂಡು ತುಂಬ ಜನ ಅಂದರೆ ಪಾಸಿಟಿವ್ ಟ್ರೋಲ್, ಸೊ ಒಂದೊಳ್ಳೆ ಹೀರೋಯಿನ್ ಸಿಕ್ಕರು ಅಂತ. ಇದನ್ನ ಹೆಂಗೆ ಹೇಳೋದು, ಬಿಟೌನಲ್ಲಿ ಕೃಷ್ಣ ಸುಂದರಿ ಕಾಜೋಲು ನಮ್ಮ ಕನ್ನಡ ಚಿತ್ರರಂಗಕ್ಕೆ ಅಶ್ವಿನಿ ಒಂದು ರೀತಿ ಕಾಜೋಲ್ ಥರನೇ ಅನ್ನುವಂಥದ್ದು ನಾನು ನೋಡಿದ್ದೀನಿ ಟ್ರೋಲ್ ಆಗಿದ್ದು, ಬಹುಶಃ ನೋಡಿರ್ತೀರಿ. ಸೊ ಈ ಪ್ರೀತಿ ವಿಶ್ವಾಸಕ್ಕೆ ಜನರದ್ದು ಏನು ಹೇಳ್ತಾ ಬಯಸ್ತಾರೆ ಅಶ್ವಿನಿ ಅವರು?
ನಾನು ನಟಿ ಆಗಬೇಕು ಅಂತ ಕನಸು ಕಂಡಾಗ ಹೆಂಗಪ್ಪ ಏನು ಏನಾಗುತ್ತೆ ಅಂತ ಗೊತ್ತಿರಲಿಲ್ಲ. ಬಟ್ ವಿಜಯ್ ಸರ್ ಅವಕಾಶ ಕೊಟ್ಟಾಗ ನನಗೆ ಬಹಳ ಭಯ ಇತ್ತು, ಖುಷಿ ಜೊತೆಗೆ ಭಯ ಇತ್ತು. ಸಿನಿಮಾ ತೆರೆ ಮೇಲೆ ಫಸ್ಟು ನಾನು ನೋಡಿದಾಗಲೂ ಕೂಡ ಭಯವಾಗಿತ್ತು. ಅಂದರೆ ತುಂಬ ಚೆನ್ನಾಗಿತ್ತು ಸಿನಿಮಾ, ಬಟ್ ರಿಯಾಕ್ಷನ್ ಹೆಂಗೆ ಬಂದಿರುತ್ತೆ ಅಂತ ನನಗೆ ಗೊತ್ತಿರಲಿಲ್ಲ. ಬಟ್ ಆಚೆ ಬಂದು ಆ ರಿಯಾಕ್ಷನ್ ನೋಡಿದಾಗ ಬಹಳ ಖುಷಿ ಇದೆ. ನಾನು ತುಂಬ ಕಡೆ ಪಾಸಿಟಿವ್ ಟ್ರೋಲ್ಸ್ನ ನೋಡಿದ್ದೀನಿ ಆ್ಯಂಡ್ ಬಹಳಷ್ಟು ಜನ ಬಹಳಷ್ಟು ಅಪ್ರಿಸಿಯೇಷನ್ ಕೊಟ್ಟಿದ್ದಾರೆ. ತುಂಬ ಜನ ನಟನೆ ಬಗ್ಗೆ ಮಾತಾಡಿದ್ದಾರೆ, ತುಂಬ ಜನ ಅಪಿಯರೆನ್ಸ್ ಬಗ್ಗೆ ಮಾತಾಡಿದ್ದಾರೆ. ಪ್ರತಿಯೊಂದು ನಾನು ಹೌಸ್ಫುಲ್ ಆಗ್ತಿರುವಂಥ ಶೋಸಿಗೆ ಹೋದಾಗ ಎಲ್ಲರೂ ಬಂದು ಹೇಳ್ತಿದ್ದದ್ದು ಒಂದೇ, ತುಂಬ ನ್ಯಾಚುರಲ್ ಆಗಿದೆ, ತುಂಬ ನ್ಯಾಚುರಲ್ ಆಗಿದೆ ಅಂತ. So that is the best compliment ಅಂತ ಹೇಳ್ಬೋದು. ಆ ಇನ್ಪುಟ್ ಅವ್ರು ಕೊಟ್ಟಿರೋದಕ್ಕೆ ನಂಗೆ ತುಂಬ ತುಂಬ ಇಡೀ ಕರ್ನಾಟಕ ಜನತೆ ಅಷ್ಟು ಚೆನ್ನಾಗಿ ನನ್ನನ್ನು ಸ್ವೀಕರಿಸಿರೋದಕ್ಕೆ ನಾನು ಯಾವತ್ತೂ ಚಿರಋಣಿ ಅಂತ ಹೇಳ್ತೀನಿ.
ಈಗ ನೀವು ನ್ಯಾಚುರಲ್ ಅಂದಿದ್ದಕ್ಕೆ ನಾನೊಂದು ಮಾತು ಹೇಳಬೇಕು. ನಾಟಿ ಹೀರೋಯಿನ್ಗಳು ನಾವು ಎಲ್ಲಿಂದನಾದರೂ ತರ್ಬೋದು, ಬಾಂಬೆಯಿಂದ ಅಥವಾ ಬೇರೆ ಬೇರೆ ಇಂಡಸ್ಟ್ರಿ ಕಡೆಯಿಂದ. ಬಟ್ ನಾಟಿ ಅಂದರೆ ದೇಸಿ ಸೊಗಡಿನ ಹೀರೋಯಿನ್ಗಳನ್ನ ಹುಟ್ಟು ಹಾಕೋದು ವಿಜಯ್ ಸರ್ ಅಂತ ಒಳ್ಳೆ ಮನಸ್ಸಿರೋ ಅಂಥ ಡೈರೆಕ್ಟರ್ಗಳಿಗೆ ಮತ್ತು ಆ್ಯಕ್ಟರ್ಗಳಿಗೆ ಮಾತ್ರ. ಸೊ ನಿಮ್ಗೆ ಆ ರೀತಿ ಹೇಳ್ತಿದ್ದಾರೆ, ನಮಗೆ ನಾಟಿ ಹೀರೋಯಿನ್ ಸಿಕ್ಕರು ನಮ್ಮ ಕನ್ನಡ ಚಿತ್ರರಂಗಕ್ಕೆ ಅನ್ನುವಂಥದ್ದು ಕೂಡ ಒಂದು ಪ್ರಶಂಸೆ. ಸೊ ಆ ಥರದ ಒಂದು ಕಾಂಪ್ಲಿಮೆಂಟ್ಗೆ ಏನು ಹೇಳ್ತೀರಾ ಅಂತ?
ಆ ಪ್ರತಿಯೊಂದು ಆ್ಯಕ್ಚುಲಿ ಆ ನಾಟಿ ಅಂತ ಟೈಟಲ್ ಲಾಂಚ್ ಆಗಿದೆ, ನಂದು ನಾಟಿ ಹೀರೋಯಿನ್ ರಿಲೀಸ್ ಅಂತಲೇ ಒಂದು ಕೋಳಿ ಇಟ್ಕೊಂಡು ಬಂದಿದ್ದು. So I think all credit goes to Vijay sir ಅಂತ ಅನಿಸುತ್ತೆ. ಅಂದರೆ ಈಗ ಪ್ರತಿಯೊಬ್ಬರು ಎಲ್ಲರೂ ಅಂದರೆ ಇನ್ಫಾರ್ಮೇಷನ್ ಎಲ್ರಿಗೂ ಪಾಸ್ ಆಗ್ತಿದ್ದು ಏನಂದರೆ, ಒಂದು ಡಲ್ ಕಾಂಪ್ಲೆಕ್ಷನಲ್ಲಿ ಹೀರೋಯಿನ್ ಆಗೋಕ್ಕಾಗಲ್ಲ ಅವರು, ಇವತ್ತು ಅದು ಬೇಡಿಕೆ ಇಲ್ಲ, ಅದಕ್ಕಿಂತ ಹೆಚ್ಚಾಗಿ ಕಥೆಗಳಿಲ್ಲ ಅಂತ ತುಂಬ ಕಡೆ ನಾನು ಕೇಳ್ಪಟ್ಟಿದ್ದೀನಿ. ಆದರೆ ಅದನ್ನು ಕತೆ ಆಗಿ ಅದಿದ್ದು ಅದಾದಮೇಲೆ ಒಬ್ಬ ನಿರ್ದೇಶಕರು ಅದೇ ಥರ ಹುಡುಗಿ ನನಗೆ ಬೇಕು ಅಂತ ತಗೊಳ್ಳುವಂಥದ್ದು, ಆಮೇಲೆ ನಿರ್ಮಾಪಕರು ಅದಕ್ಕೆ ಸಾಥ್ ಕೊಡುವಂಥದ್ದು, ಅದೆಲ್ಲವೂ ಭೀಮಾ ಸಿನಿಮಾದಲ್ಲಿ ಆಗಿದೆ. ಆ್ಯಂಡ್ ಎಲ್ಲವೂ ಒಂದು ಟ್ರಾನ್ಸಿಷನ್ ಶೇಡ್, ನಾವು ಇಡೀ ಇಂಡಸ್ಟ್ರಿನೇ ಒಂದು ಟ್ರಾನ್ಸಿಷನ್ ಶೇಡಲ್ಲಿದ್ದೀವಿ. ಸೊ ಆ ಒಂದು ಅವಕಾಶ ನಮಗೂ ಸಿಗ್ತಾ ಇದೆ ಅಂತಂದರೆ it's a very good transition ಆಗ್ತಿರುವಂಥದ್ದು. So very thankful, ಭಾಳ ಖುಷಿ ಇದೆ ನನಗೆ.
ಈಗ ರೆಸ್ಪಾನ್ಸ್ ಹೋಗಿರೋ ಕಡೆ ಅಂದ್ರೆ ಭೀಮಾ ರಿಲೀಸ್ಗೂ ಮೊದಲು ನೀವು ರಂಗಭೂಮಿಲಿ ಇದ್ದಿದ್ರಿಂದ ಅಲ್ಲಿಂದ ಆಡಿಯನ್ಸ್ ನೀವು ಹೋಗಿರೋ ಕಡೆ ಮುತ್ಕೊಳ್ಳೋದು ಬೇರೆ. ಬಟ್ ಭೀಮಾ ಸಿನಿಮಾ ದೊಡ್ಡ ಮಟ್ಟದ ಸಕ್ಸಸ್ಸು, ಜೊತೆಗೆ ಬಿಗ್ ಸೂಪರ್ ಸ್ಟಾರ್ ಜೊತೆ ಸ್ಕ್ರೀನ್ ಶೇರ್ ಮಾಡಿದಾಗ, ಸೊ ಥಿಯೇಟರ್ ವಿಸಿಟ್ ಮಾಡಿದಾಗ ಬಂದು ಸೆಲ್ಫಿ ತಗೊಳ್ಳೋರ ಸಂಖ್ಯೆ ಹೆಚ್ಚಾಗಿದೆ ಅನ್ಸುತ್ತಾ, ಅಥವಾ ನಿಮ್ಗೆ ಎಷ್ಟು ಪಾಪ್ಯುಲಾರಿಟಿ ಸಿಕ್ತು ಅಂತ ಅನ್ಸುತ್ತಾ ಭೀಮಾದಿಂದ ಅನ್ನುವಂಥದ್ದು?
ಮ್ಯಾಮ್, ಅದಕ್ಕೆ ನಾನು ಯಾವಾಗಲೂ ಥ್ಯಾಂಕ್ಫುಲ್ ಆಗಿರ್ತೀನಿ. ಪಾಪ್ಯುಲಾರಿಟಿ ಅನ್ನೋದೇ ಆಗಲಿ, ಇಲ್ಲ ಒಂದು ಫೋಟೋ ಅವರಿಗೆ ನೆನಪಿಗೋಸ್ಕರ ಅವ್ರು ತೊಗೊಳ್ಳೋದೇ ಆಗಲಿ, ಅದೆಲ್ಲವೂ ನನಗೆ ಭಾಳ ಖುಷಿ ಇದೆ ಅದ್ರ ಬಗ್ಗೆ. And it is definitely a by product, ಅದು ಬರುತ್ತೆ. ಸೊ ಅದಕ್ಕಿಂತ ಹೆಚ್ಚಾಗಿ ನನಗೆ ಸಿಕ್ಕಂಥದ್ದು ಅಂದರೆ ಅವ್ರ ಪ್ರೀತಿ, ಅವ್ರು ಮಾತಾಡ್ಸುವಂಥ ರೀತಿ. ಸೊ ಅದು ನನಗೆ ಬಹಳ ಖುಷಿ ಆಯಿತು. ಪ್ರತಿಯೊಬ್ಬರು ಬಂದರು ನನ್ನ ಪಾತ್ರದ ಬಗ್ಗೆ ಮಾತಾಡ್ತಾಯಿದ್ರು, ನೀವು ಹಿಂಗೆ ಬೈಯೋದು ಅನ್ನೋದು ಮಾತಾಡ್ತಿದ್ರು, ಆಮೇಲೆ ಹಿಂಗೆ ಅಳ್ತೀರಾ, ಅದು ಹೆಂಗೆ ಹಂಗೆ ಅಳ್ತೀರಾ ಅಂತ ಮಾತಾಡ್ತಿದ್ರು. ಸೊ ಪ್ರತಿಯೊಂದು ಅಂದರೆ ಅಷ್ಟು ಅನುಭವ ಅವ್ರಿಗೆ ಬಂದಿದೆ ಅಂತಂದಾಗ ಅದು ನನಗೆ ಭಾಳ ಖುಷಿ ಆಯಿತು. ಪ್ರತಿಯೊಬ್ಬರು ಬಂದು ಅದನ್ನು ಮಾತಾಡಿದಾಗ ಭಾಳ ಖುಷಿ ಅನ್ನಿಸ್ತು ನನಗೆ.
ಈಗ ವಿಜಯ್ ಸರ್ ಡೈಲಾಗಿಗೂ ಗಿರಿಜಾ ಮೇಡಮ್ ಡೈಲಾಗ್ಗಳು ವಿಜಿಲ್ ಚಪ್ಪಾಳೆ ಬೀಳಲೇಬೇಕು, ಒಂದು ಪವರ್ಫುಲ್ ಡೈಲಾಗ್ಸು. ಬಟ್ ನೀವು ಮಾತಾಡಿದ್ರೇ ವಿಸಿಲ್ ಬರ್ತಾ ಇತ್ತು, ನೀವು ಸ್ಕ್ರೀನ್ ಮೇಲೆ ಬಂದ್ರೇ ವಿಸಿಲ್ ಹಾಕುವಂಥ ಆಡಿಯನ್ಸ್ನ ನಾನು ನೋಡಿದ್ದೆ ಸಂತೋಷ್ ಥಿಯೇಟ್ರಲ್ಲಿ ಕೂತಾಗ. ಸೊ ನಿಮ್ಮ ಒಂದು ಮಾತಿಗೆ, ನಿಮ್ಮ ಒಂದು ಡೈಲಾಗಿಗೆ ಈ ವಿಸಿಲ್ಲು ಚಪ್ಪಾಳೆನ ಕೇಳಿಸ್ಕೊಂಡಾಗ ಸೊ ಏನು ಅನ್ಸುತ್ತೆ? ಸೊ ಅದಕ್ಕೋಸ್ಕರನೇ ನಾವು ಆ್ಯಕ್ಟಿಂಗ್ ಮಾಡೋದು, ಬಟ್ ಒಂದು ಸಾರ್ಥಕ ಅಂತ ಅನ್ನಿಸ್ತಾ ಅಥವಾ ಹೇಗೆ ಅನ್ನುವಂಥದ್ದು?
All credit goes to Masti sir. Masti ಸರಿನ dialogues ಅದು ಪ್ರತಿಯೊಂದು ಒಬ್ರು ತುಂಬ ನೆನಪಲ್ಲಿ ಇಟ್ಕೊಂಡಿರೋದು ಅಂದರೆ ಪೆನ್ಸಿಲ್ ಪ್ಯಾಂಟ್ ಅನ್ನೋ ಒಂದು ತುಂಬ ಜನ ಮೆಸೇಜ್ ಹಾಕ್ತಿದ್ದಾರೆ ಆ ಪೆನ್ಸಿಲ್ ಪ್ಯಾಂಟ್ ಅನ್ನೋ ಒಂದು ಡೈಲಾಗ್ ಬಗ್ಗೆ. ತುಂಬ ಖುಷಿ ಇದೆ. All credits to Masti sir ಅಂತ ಹೇಳ್ಬೋದು.
ಅದು ನೆನಪಿದೆಯಾ ಮ್ಯಾಮ್ ಡೈಲಾಗ್ ನಿಮ್ಗೆ?
ಹಾಂ, ಖಂಡಿತ ನೆನಪಿದೆ.
ಹೇಳಿ, ಅಲ್ಲಿ ಎದುರುಗಡೆ ಡೈಲಾಗ್ ಬರ್ದವರೇ ಇದ್ದಾರೆ, ಅವ್ರಿಗೆ ಹೇಳೋದು.
ಅಯ್ಯಯ್ಯೋ, ಇದೊಂಥರ ಕಷ್ಟ ಆಗುತ್ತೆ. ಹೌದು, ಈಸಿ ಆಗುತ್ತೆ.
ಪೆನ್ಸಿಲ್ ಹಿಡಿದು ಬರೆಯೋ ಯೋಗ್ಯತೆ ಇಲ್ಲ, ಪೆನ್ಸಿಲ್ ಪ್ಯಾಂಟ್ ಹಾಕೊಂಡು ಓಡಾಡ್ತೀಯ ನೀನು.
ಓಕೆ, ಅದನ್ನು ಹೊರತುಪಡಿಸಿ ಬೇರೆ ಡೈಲಾಗ್ಸ್ಗಳಿಗೆ ಹೋದಲ್ಲಿ ಬಂದಲ್ಲಿ ಇದನ್ನ ಡೈಲಾಗ್ ಹೇಳಿ ಅಂತ ಫ್ಯಾನ್ಸ್ ಯಾವ್ದು ಹೇಳಿದ್ರು?
ಇಲ್ಲ, ಪ್ರತಿಯೊಬ್ಬರಿಗೂ ಇದೆ. ಆಮೇಲೆ ಒಂದು ಸರ್ ಎಲ್ಲೋ ಕೇಳಿದ್ದಾರೆ, ಕುಡ್ದಿದ್ಯಾ ಅಂತ ನಾನು ಕೇಳಿದಾಗ ಅವ್ನು 60-40 ಅಂತೆಲ್ಲ ಹೇಳಿದ್ದಾರೆ ಸರು. ಆ ಡೈಲಾಗಿಂದ ಆ ರಿಯಾಕ್ಷನ್ ಭಾಳ ಖುಷಿ ಕೊಟ್ಟಿದೆ ಎಲ್ರಿಗೂ. ಸೊ ವೆರಿ ಎಲ್ಲ ಪ್ರತಿಯೊಂದನ್ನು ನೆನ್ಪಿಟ್ಕೊಂಡು ಕೇಳ್ತಾ ಇದ್ದಾರೆ ಪಾಪ ಅವರು. ಹೌದು.
ಈಗ ಕಲಾವಿದರಿಗೆ ಜೀವ ಕೊಡುವಂಥದ್ದು ಕತೆ ಬರೆಯೋರು ಮತ್ತೆ ಡೈಲಾಗ್ ರೈಟರ್ಗಳು. ಇವತ್ತು ನೀವು ಪ್ರಿಯಾ ಅಶ್ವಿನಿ ಅಂತ ನೀವು ಫೇಮಸ್ ಆಗ್ಲಿಕ್ಕೆ ಒಂದು Duniya Vijay sir, next Masti sir. So ಎಷ್ಟು ಇದಕ್ಕೆಲ್ಲ ಪುಣ್ಯ ಮಾಡಿರ್ಬೇಕು ಮ್ಯಾಮ್. ಎಲ್ಲರಿಗೂ ಮೊದಲನೇ ಸಿನಿಮಾದಲ್ಲಿ ಈ ಥರದ್ದೊಂದು ಜನಪ್ರಿಯ ಸಿಗುತ್ತೆ, ಸಿಗೋದು ಕಷ್ಟ. ಮಾಸ್ತಿ ಸರ್ ಬಗ್ಗೆ ಮತ್ತೆ ವಿಜಯ್ ಸರ್ ಬಗ್ಗೆ ಫೈನಲ್ ವರ್ಡ್ಸ್.
ಅವರಿಬ್ಬರ ಬಗ್ಗೆ ಮಾತಾಡೋಕ್ಕೆ ನಾನು ತುಂಬ ಚಿಕ್ಕೋಳು ಮ್ಯಾಮ್, ಬಟ್ ಥ್ಯಾಂಕ್ಫುಲ್ ಅನ್ನುವಂಥದ್ದು ಭಾಳ ಸಣ್ಣದಾಗುತ್ತೆ. ಇನ್ನೇನಾದರೂ ದೊಡ್ಡದಿದ್ರೆ ಖಂಡಿತವಾಗ್ಲೂ ನಾನು ಹೇಳ್ತೀನಿ ಅವ್ರಿಗೆ. But thank you so much ಅಂತಲೇ ಹೇಳ್ಬೋದು. Because Masti ಸರಿನ ಡೈಲಾಗ್ಸ್ ಆಗಲಿ, ಆ ಒಂದು ರಫ್ನೆಸ್, ಅಶ್ವಿನಿಗೆ ಯಾಕೆ ಆ ಡೈಲಾಗ್ಗಳು ಬೇಕಿತ್ತು, ಏನು ಅಶ್ವಿನಿ ಏನು ಅನ್ನೋ ಪಾತ್ರ ಸರ್ ಹೆಂಗೆ ಅದನ್ನು ಕ್ರಿಯೇಟ್ ಮಾಡಿದರು. ಸೊ ಅದ್ರ ಜೊತೆಗೆ Krishna Sarthak sir and Jagadish sir ಅಷ್ಟು ಸಾಥ್ ಕೊಟ್ಟಿರೋದು. ಆಮೇಲೆ ನಮ್ಮ ಶಿವು ಸರು, ನಮ್ಮ DOP ಅವರು. ಸೊ ಪ್ರತಿಯೊಬ್ಬರು ಅಷ್ಟೇ, ಪ್ರತಿಯೊಬ್ಬರಿಗೂ ನಾನು ತುಂಬ ತುಂಬ ಥ್ಯಾಂಕ್ಫುಲ್ ಆಗಿರಬೇಕು.
ಓಕೆ, ಈಗ ಇದೊಂದು ಮಾಸ್ ಸಿನಿಮಾ, ಇದರಲ್ಲಿ ಒಂದು ಸಂದೇಶ ಅಂದ್ರೆ ಡ್ರಗ್ಸಿಗೆ ಅಡಿಕ್ಟ್ ಆಗ್ತಾ ಇದ್ರೆ ಇವತ್ತಿನ ಯೂತ್ಸು, ಡ್ರಗ್ಸ್ ಮುಕ್ತ ಫಸ್ಟು ಬ್ರ್ಯಾಂಡ್ ಬೆಂಗಳೂರಲ್ಲ, ಡ್ರಗ್ಸ್ ಮುಕ್ತ ಬೆಂಗಳೂರು ಮಾಡಬೇಕು ಅನ್ನುವಂಥದ್ದು ಒಂದು ಥೀಮ್ ಇಟ್ಕೊಂಡ್ರು. ಸೊ ನೀವು ಕೂಡ ಕಾಲೇಜ್ ದಾಟ್ಕೊಂಡು ಬಂದಿರೋರು, ಕಾಲೇಜಲ್ಲೇ ಇದು ನಡೆಯುತ್ತೆ, ಕಾಲೇಜ್ ಸುತ್ತಮುತ್ತನೇ ಸಿಗುತ್ತೆ ಅನ್ನೋದಾದ್ರೆ ಯೂತ್ಸ್ಗೆ ಏನು ಹೇಳ್ತೀರಾ? ನಿಮ್ಮ ಸಿಸ್ಟರ್ಸ್ ಬ್ರದರ್ಸ್ ಎಲ್ಲರೂ ಕೂಡ ಯೂತ್ಸ್ ಆಗಿರ್ತಾರೆ, ನಿನ್ನ ಕಾಲೇಜಲ್ಲಿ ಓದ್ತಾ ಇರ್ತಾರೆ, ಒಂದು ಅವೇರ್ನೆಸ್ನ ಮೂಡಿಸೋದಾದ್ರೆ ಏನು ಹೇಳ್ತೀರಾ ಇವತ್ತಿನ ಯುವಕರಿಗೆ ಅಶ್ವಿನಿ ಅವರು?
ಇವತ್ತಿನ ಯುವಕರಿಗೆ ನಾವು ಅಂದರೆ ಅವರಿಗೆಲ್ಲ ಗೊತ್ತಿದೆ. It is not that ಯುವಕರಿಗೆ ಏನೂ ಗೊತ್ತಿಲ್ಲ ಅಂತ ಇಲ್ಲ, ಪ್ರತಿಯೊಂದು ವಿಷಯನೂ ಗೊತ್ತಿದೆ ಅವ್ರಿಗೆ. ಆದರೆ ಏನಾಗ್ಬಿಡುತ್ತೆ ಅಂತಂದರೆ ಈ ಡ್ರಗ್ಸ್ ಅನ್ನೋ ವಿಷಯ ಒಂದೇ ಅಲ್ಲ, ಪ್ರತಿಯೊಂದು ಆಸ್ಪೆಕ್ಟ್ಗಳು ಅಷ್ಟೇ ಇದು ತುಂಬ ಹೆಚ್ಚಾಗಿದೆ. ಬಟ್ ಈಗ ಡೇಟಾ ಯೂಸೇಜ್ ಆಗಲಿ, ಇಲ್ಲ ಏನೇ ಆಗಲಿ, ನೀವು ಊಟ ತಗೊಳ್ಳಿ, ಏನೇ ಆಗಲಿ, ಯಾವುದರ ಹಿಡಿತ ಇಲ್ಲ ನಮಗೆ. ಆಮೇಲೆ ಎಲ್ಲಿ ಲೈನ್ ಡ್ರಾ ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಬಟ್ ಅದನ್ನು ನಮ್ಗೆ ಗೊತ್ತಾಗ್ತಿಲ್ಲ ಅಂತಂದರೆ ಒಂದು ಅವೇರ್ನೆಸ್ ಕೊಡ್ತಿದ್ದಾರೆ ಅಂತಂದರೆ ಆ ಅವೇರ್ನೆಸ್ನ ತಗೊಳ್ಳಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ನಾನು. ಇವಾಗ ಗೊತ್ತಿಲ್ಲ ಅಂತಂದರೆ ಅದನ್ನು ತಿಳ್ಕೊಬೇಕು, ತಿಳ್ಕೊಳ್ಳೇಬೇಕು ನಾವು. ಇಲ್ಲ ನಮಗೆ ಗೊತ್ತು ಅನ್ನೋ ಥರ ಆ್ಯಟಿಟ್ಯೂಡ್ ಇಟ್ಕೋಬಾರ್ದು, ನಮ್ಗೆ ತಿಳ್ಕೊಬೇಕು ಆ ವಿಷಯನ, ಪ್ರತಿಯೊಬ್ಬರು ತಿಳ್ಕೊಬೇಕು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಓಕೆ, ಈ ವರ್ಷದ ವರಮಹಾಲಕ್ಷ್ಮಿ ಹಬ್ಬ ಎಷ್ಟು ಸ್ಪೆಷಲು? ಯಾಕಂದ್ರೆ ಬಿಫೋರ್ ಹಬ್ಬಕ್ಕೆ ಮೊದಲೇ ಒಂದು ದೊಡ್ಡ ಮಟ್ಟದ ಸಿನಿಮಾ, ದೊಡ್ಡ ಮಟ್ಟದ ಸಿನಿಮಾ ಸಕ್ಸಸ್ ಕಂಡಿರೋ ಸಿನಿಮಾದಲ್ಲಿ ನೀವು ಪಾರ್ಟ್ ಆಗಿರೋದು, ಡಬಲ್ ಧಮಾಕನ ಈ ವರ್ಷದ ವರಮಹಾಲಕ್ಷ್ಮಿ. ಏನ್ ಕೇಳ್ಕೊಂಡಿದ್ರಿ ಹೋದ ವರ್ಷ, ಈ ವರ್ಷ ಏನ್ ಅಪ್ಲಿಕೇಶನ್ ಲಕ್ಷ್ಮಿಗೆ ಅನ್ನುವಂಥದ್ದು?
ನಾನು ತುಂಬ ನಂಬುವಂಥ ದೇವರು ತಾಯಿ. ಸೊ ಹಾಗಾಗಿ ಆ ಅಮ್ಮನ ಹತ್ರ ಏನು ನಾನು ಜಾಸ್ತಿ ಕೇಳಕ್ಕೆ ಹೋಗಲ್ಲ.
ಓಕೆ, ಅವರೇ ಕೊಡ್ತಾರೆ.
ನಾನೇ ಅವರೇ ಕೊಡ್ತಾರೆ, ಗೊತ್ತಿರುತ್ತೆ ಅವ್ರಿಗೆಲ್ಲ ಅಂತ ಅನಿಸುತ್ತೆ. ನಾನು ಅಣ್ಣಮ್ಮ ಆಗಲಿ ಮೈಸೂರು ಚಾಮುಂಡೇಶ್ವರಿನ ತುಂಬ ನನಗಿಷ್ಟ. ಸೊ ಏನು ಹೇಳಿದ್ರು ಕಮ್ಮಿನೇ. ನಾವು ಮನೇಲಿ ಪದ್ಧತಿ ಇಲ್ಲ, ಆದರೆ ನಮ್ಮ ದೊಡ್ಡಮ್ಮ ಮನೇಲಿ ಹೋಗಿ ನಾನು ಲಕ್ಷ್ಮಿ ಕೂರಿಸ್ತೀನಿ. ಸೊ ಪ್ರತಿ ಸತಿನೂ ಕೂರಿಸಿದಾಗ ಒಂದು ಕೋರಿಕೆ ಅನ್ನೋದಕ್ಕಿಂತ ದುಃಖ ಇರ್ತಾಯಿತ್ತು, ಏನು ಆಗ್ತಾ ಇಲ್ವಲ್ಲ, ಏನೂ ಆಗ್ತಾ ಇಲ್ವಲ್ಲ ಅಂತ. ಬಟ್ ಭೀಮಾ ಅಂತ ಒಂದು ದೊಡ್ಡ ವಿಷಯ ನನಗೆ, ಇಲ್ಲ ಒಂದು ದೊಡ್ಡ ಸ್ಟೆಪ್ ನನಗೆ ಆ ತಾಯಿ ಕೊಟ್ಟಿದ್ದಾರೆ ಅಂತಂದರೆ.
ಚಾಮುಂಡೇಶ್ವರಿ.
ಹೌದು ಹೌದು, ಖಂಡಿತವಾಗ್ಲೂ. ಇವತ್ತು ಇನ್ನೂ ಖುಷಿಯಾಗಿ ಇನ್ನೂ ಬ್ಲೌಸ್ಗೆಲ್ಲ ಡಿಸೈನ್ ಮಾಡಿಸ್ಬಿಟ್ಟು, ಅಮ್ಮ ನಿಂಗೆ ಡಿಸೈನ್ ಮಾಡಿಸ್ತೀನಿ ಅಂತ ಹೇಳ್ಬಿಟ್ಟು, because ಅದೇ ಥರ ಅಲ್ವಾ ನಾವು ಮಾತಾಡೋದು ದೇವ್ರ ಹತ್ರ. ಸೊ ಇನ್ನೂ ನಮ್ಮ ನಮ್ಮ ದೊಡ್ಡಮ್ಮ ಮನೇಲಿ ಎಲ್ರಿಗೂ ಊಟ ಹಾಕ್ಸ್ತಾರೆ. ಸೊ ಇನ್ನೂ ಸ್ವಲ್ಪ ಜಾಸ್ತಿ ಎಲ್ಲರೂ ಕರೆಸಿ ಈ ಸತಿ ಊಟ ಹಾಕ್ಸೋಣ, ಒಂದು ಥ್ಯಾಂಕ್ಫುಲ್ ಹೇಳೋಣ ಅಂತ, ಒಂದು ಸೆಲೆಬ್ರೇಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ.
ಬೆಂಗಳೂರಲ್ಲಿ ಯಾವ ದೇವಸ್ಥಾನಕ್ಕೆ ವಿಸಿಟ್ ಮಾಡ್ತೀರಾ? ಅಂದ್ರೆ ನೀವು ಹೇಳಿದ್ರೆ ಚಾಮುಂಡೇಶ್ವರಿ ಅಣ್ಣಮ್ಮ ತಾಯಿ ಅಂತ, ಅಂದ್ರೆ ಪ್ರತಿ ಮಂಗಳವಾರ ಅಥವಾ ಶುಕ್ರವಾರ ಯಾವ್ದಾದ್ರು ಒಂದು ಪರ್ಟಿಕ್ಯುಲರ್ ಡೇ ದಿನ ಯಾವ್ದಾದ್ರು ಒಂದು ದೇವರಿಗೆ ಹೋಗಿ ಹರಕೆ ಕಟ್ಕೊಳ್ಳೋದು ಅಥವಾ ಪೂಜೆ ಮಾಡಿಸೋದು, ಈ ಥರದ್ದು ಯಾವ್ದಾದ್ರು ರೂಢಿಸ್ಕೊಂಡ್ ಬಂದಿದ್ದಾರಾ ಅಶ್ವಿನಿ, ಅದರ್ವೈಸ್ ಇಲ್ವಾ ಅನ್ನುವಂಥದ್ದು?
ಹೌದು ಹೌದು, ನಾನು 6 ತಿಂಗಳು ಇಲ್ಲ 3 ತಿಂಗ್ಳಿಗೆ ಒಂದು ಸತಿ ನಾನು ಚಾಮುಂಡೇಶ್ವರಿಗೆ ಹೋಗೇ ಹೋಗ್ತೀನಿ. ಅದು ಬಿಟ್ಟರೆ ನಾನು ಮಂಗಳವಾರ ಇಲ್ಲ ಶುಕ್ರವಾರ ನಾನು ಸರ್ಕಲ್ ಮಾರಮ್ಮ ದೇವಸ್ಥಾನಕ್ಕೆ, because ನಾನು ಓದಿದ್ದು ಅಮ್ಮಣ್ಣಿ ಕಾಲೇಜು. ಸೊ ಹಾಗಾಗಿ ಎಲ್ಲರೂ ಅಲ್ಲೇ ಊಟಕ್ಕೆ ಹೋಗ್ಬಿಡ್ತಾ ಇದ್ವಿ. ಅದೊಂದು ಆವಾಗ ಅಷ್ಟೊಂದು ಗೊತ್ತಾಗ್ತಿರ್ಲಿಲ್ಲ. ಬಟ್ ಆ ತಾಯಿ ಅಂದರೆ ಏನೋ ಪ್ರೀತಿ ನನಗೆ ಸರ್ಕಲ್ ಮಾರಮ್ಮ ಅಂತಂದರೆ. ಸೊ ಅಲ್ಲಿ ಯಾವಾಗಲೂ ಫ್ರೈಡೇ ಸ್ಯಾಟರ್ಡೇ ಯಾವಾಗಲೂ ಇದ್ದೇ ಇರುತ್ತೆ.
ಓಕೆ, ಫೈನಲಿ ಸಿನಿಮಾ ಇನ್ನೂ ನೋಡದೇ ಇರುವಂಥವ್ರಿಗೆ ಏನು ಹೇಳ್ತಾರೆ ಅಶ್ವಿನಿ ಅವರು? So final words.
ಇನ್ನೂ ಯಾರು ಭೀಮಾ ಸಿನಿಮಾ ನೋಡಿಲ್ಲ, ದಯವಿಟ್ಟು ಬಂದು ಥಿಯೇಟರ್ಗೆ ಬಂದು ಸಿನಿಮಾ ನೋಡಿ. ಈಗ ಆಲ್ರೆಡಿ ಯಾರ್ಯಾರು ನೋಡಿದ್ದೀರಾ, ಎಲ್ಲರೂ ತಿಳಿಸ್ತಿರೋದು 3ನೇ ಸತಿ 4ನೇ ಸತಿ ನೋಡ್ತಿದ್ದೀವಿ ಅಂತ. ನೋಡಿರೋ ಅಂಥ ಪ್ರತಿಯೊಬ್ಬರಿಗೂ thank you ಹೇಳ್ತೀನಿ. ನೋಡದೆ ಇರೋರು ದಯವಿಟ್ಟು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ ಎಂಜಾಯ್ ಮಾಡಿ ಅಂತ ಕೇಳ್ಕೊತೀನಿ ಎಲ್ರಿಗೂ.
Thank you so much. Thank you. ಇದಿಷ್ಟು ಅಶ್ವಿನಿ ಅವರ ಮಾತುಗಳಾಗಿತ್ತು. ಬೆಂಗಳೂರಿಂದ ಕ್ಯಾಮ್ರಾ ಪರ್ಸನ್ ಪವನ್ ಕುಮಾರ್ ಜೊತೆ Vishalakshi, entertainment bureau, guarantee news.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.